Hi, welcome to my channel Allrounder M. ನಂದಿನಿ ಭಾಗ ಇಪ್ಪತ್ತಾರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಲಾಕರ್ನಿಂದ ಬ್ಲೂ ಶರ್ಟ್ ತೆಗೆದು ಅವರ ಕಡೆ ತಿರುಗಿದ ನಿವೇದಿತಳಿಗೆ ದೃಢವಾದ ಮೈಕಟ್ಟನ್ನು ಹೊಂದಿರುವ ದೇಹದೊಂದಿಗೆ ಪ್ರದೀಪ್ ಕಾಣಿಸುವಷ್ಟರಲ್ಲಿ ಟಕ್ಕೆಂದು ತಲೆ ತಿರುಗಿಸಿ ಶರ್ಟ್ ಅವನಿಗೆ ಕೊಟ್ಟಳು. ತಕ್ಷಣವೇ ಹಿಂದೆ ತಿರುಗಿದಳು. ಪ್ರದೀಪ್ ಸಣ್ಣಗೆ ನೆಗೆದುಕೊಂಡು ಶರ್ಟ್ ಹಾಕಿಕೊಂಡು ಚೇರಿನಲ್ಲಿ ಕುಳಿತುಕೊಂಡನು. ನಿವೇದಿತಾ ಇನ್ನೂ ಹಿಂದೆ ತಿರುಗದೇ ಇದ್ದಿದ್ದರಿಂದ Nivedita, it's done, be normal ಎಂದು ಹೇಳಿದಾಗ ನಿವೇದಿತಾ ಅವನ ಕಡೆ ತಿರುಗಿದಳು. ರಿಯಲಿ ಸಾರಿ ಸರ್ ಎಂದು ಇನ್ನೊಂದು ಬಾರಿ ಹೇಳಲು ಹೋದರೆ, it's okay, ನೀನು ಬೇಗ ಅಂತ ಮಾಡಲಿಲ್ವಲ್ಲ, don't think much ಎಂದನು ಸಿಸ್ಟಮ್ ಒಳಗೆ ಏನೋ ಮಾಡುತ್ತಾ. ಸರಿ ಸರ್ ಎಂದು ತಲೆ ಅಲ್ಲಾಡಿಸಿ ಕ್ಲೀನ್ ಮಾಡಲು ಫ್ಯೂನನ್ನು ಕರೆದಳು. ಫ್ಯೂನ್ ಬಂದು ಕ್ಲೀನ್ ಮಾಡಿ ಮತ್ತೆ ಕಾಫಿ ಕೊಟ್ಟು ಹೊರಟು ಹೋದ. ನಿವೇದಿತಾ ನಿಂತುಕೊಂಡು ಕಾಫಿ ಕುಡಿಯುತ್ತಿದ್ದರೆ ಕುಳಿತುಕೊಂಡು ಕುಡಿ, ಮತ್ತೆ ಮೇಲೆ ಬಿದ್ದರೆ ಬದಲಾಯಿಸಲು ಇನ್ನೊಂದು ಶರ್ಟ್ ಸಹ ಇಲ್ಲ ಎಂದನು. ನಿವೇದಿತಾ ಅವನ ಮಾತಿಗೆ ನಕ್ಕು ಕುಳಿತಳು. ಆಫೀಸಿನಿಂದ ಮನೆಗೆ ಬಂದ ಗೌತಮ್ ಅಡಿಗೆ ಮನೆಯಲ್ಲಿದ್ದ ನಂದಿನಿಯನ್ನು ನೋಡುತ್ತಾ ನಿಧಾನವಾಗಿ ಬಂದು ಅವಳ ಹಿಂದೆ ನಿಂತುಕೊಂಡನು. ತನ್ನ ಕೈಮೇಲಿದ್ದ ಸೆರಗನ್ನು ಮೇಲಕ್ಕೆ ಹಾಕಿಕೊಳ್ಳುತ್ತಾ ತನ್ನ ಕೆಲಸದಲ್ಲಿ ಮಗ್ನಳಾಗಿದ್ದ ನಂದಿನಿ ಗೌತಮ್ ಹಿಂದೆ ಇರುವುದು ಗಮನಿಸಲಿಲ್ಲ. ಅವಳಿಗೆ ಹತ್ತಿರ ಹೋಗಿ ಹಿಂದೆ ನಿಂತು ನಿಧಾನವಾಗಿ ಕೈಗಳನ್ನು ಮುಂದೆ ಚಾಚಿದನು. ಅವು ಹಾವಿನ ಥರ ಹೋಗಿ ನಂದಿನಿಯ ಸೊಂಟವನ್ನು ಸುತ್ತಮುತ್ತಿದ್ದರಿಂದ ನಂದಿನಿ ಭಯಬಿದ್ದು ಕಿರುಚಲು ಹೋದಳು. ಅಷ್ಟರಲ್ಲೇ ಅವು ಗೌತಮ್ ಕೈಗಳೆಂದು ಗೊತ್ತಾಗಿ ಕಿರುಚದೆ ಸುಮ್ಮನಾದಳು. ಆದರೆ ಅವಳ ಹೃದಯ ಬಡಿತ ಇನ್ನೂ ಕಡಿಮೆನೇ ಆಗಲಿಲ್ಲ. ಗೌತಮ್ ನಂದಿನಿಯ ಭುಜದ ಮೇಲೆ ತಲೆಯಿಟ್ಟು, ಕಾಫಿ ಮಾಡ್ತಿದ್ಯಾ, ಸ್ಮೆಲ್ ಚೆನ್ನಾಗಿದೆ ಎಂದನು. ಯಾವತ್ತೂ ಇಲ್ಲದಿದ್ದುದು ಇವತ್ತು ಸಡನ್ನಾಗಿ ಕಿಚನ್ ಒಳಗೆ ಬಂದು ಹಿಡಿದುಕೊಂಡರೆ ಹಾರ್ಟ್ ಅಟ್ಯಾಕ್ ಬಂದಂಗಾಯ್ತು, ಮೊದಲು ಬಿಡ್ರಿ ಎಂದಳು ನಂದಿನಿ. ಬಿಡಬೇಕಂತ ಇಲ್ವೇ ಎಂದು ಗೌತಮ್ ನಂದಿನಿಯ ಮುಖವನ್ನು ತಿರುಗಿಸಿ ಅವಳ ಕಿವಿಯ ಕೆಳಗಡೆ ಮುತ್ತಿಟ್ಟನು. ನಂದಿನಿಗೆ ಮೈಯೆಲ್ಲ ಜುಮ್ಮೆಂದಿತು. ನಾರ್ಮಲ್ ಆಗಿ ಇರುವುದಕ್ಕೆ ಟ್ರೈ ಮಾಡುತ್ತಾ, ನನ್ನನ್ನು ಕಾಫಿ ಹಾಕುವುದಕ್ಕೆ ಬಿಡ್ರಿ, ಮೊದಲೇ ಬಿಸಿಯಾಗಿದೆ, ಸುಡುತ್ತೆ ಎಂದು ನಿಧಾನವಾಗಿ ಅವನಿಂದ ಬಿಡಿಸಿಕೊಂಡು ಮುಂದಕ್ಕೆ ತಿರುಗಿದಳು. ಗೌತಮ್ ಹಾಗೆ ಮತ್ತಾಗಿ ನೋಡುತ್ತಿದ್ದರೆ, ಕಾಫಿ ತಣ್ಣಗಾಗುತ್ತೆ, ತೆಗೆದುಕೊಳ್ಳಿ ಎಂದು ಕೈಗೆ ಕೊಟ್ಟಳು. ಗೌತಮ್ ಅದನ್ನು ತೆಗೆದುಕೊಂಡು ಪಕ್ಕಕ್ಕಿಟ್ಟು ನಂದಿನಿಯನ್ನ ಗಟ್ಟಿಯಾಗಿ ಹಗ್ ಮಾಡಿಕೊಂಡನು. ನಂದಿನಿ ಉದ್ವೇಗಗೊಂಡು, ಏನ್ರೀ ಇದು, ಯಾರಾದರೂ ಬರ್ತಾರೆ ಎಂದು ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಳೆ. ಎಕ್ಸ್ಟ್ರಾಗ್ಲು ಮಾಡಬೇಡವೆ, ಇಲ್ಲಿ ಯಾರೂ ಇಲ್ಲ ಅಂತ ನನಗೆ ಗೊತ್ತು, ಅಪ್ಪನ ಜೊತೆ ಎಲ್ಲರೂ ಸಹ ಗಾರ್ಡನ್ನಲ್ಲಿ ಇದ್ದಾರೆ, ಅದಕ್ಕೆ ಡೋರ್ ಹಾಕಿ ನಿನ್ನ ಬಳಿ ಬಂದೆನು ಎಂದು ಹೇಳಿದ್ದರಿಂದ ನಂದಿನಿ ಇನ್ನೇನು ಮಾತನಾಡಲಾಗದೆ ಸೈಲೆಂಟ್ ಆಗಿ ಇದ್ದು ಬಿಟ್ಟಳು. ಸ್ವಲ್ಪ ಹೊತ್ತು ಹಾಗೇ ಇದ್ದು ನಂತರ ಅವಳನ್ನು ಬಿಟ್ಟು, ಕಾಫಿಗಿಂತಲೂ ನೀನೇ ನನ್ನ ಸ್ಟ್ರೆಸ್ ರಿಲೀಫ್ ಕಣೆ ಎಂದು ಕಣ್ಣೊಡಿದನು.
ನಂದಿನಿಯ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರುತ್ತಿದ್ದರೆ ಕಾಫಿ ಬಿಸಿ ಮಾಡಿ ತರ್ತೀನಿ ಎಂದು ತಕ್ಷಣ ಮಾಯವಾದಳು ನಂದಿನಿ. ಗೌತಮ್ಗೆ ಕಾಫಿ ಕೊಟ್ಟು ತಾನೂ ಕುಡಿಯುತ್ತಾ, ಬೆಳಗ್ಗೆ ಅಷ್ಟೊಂದು ಆತುರವಾಗಿ ಎಲ್ಲಿಗೆ ಹೋಗಿದ್ರಿ, ಏನಾದರೂ ಪ್ರಾಬ್ಲಮ್ಮಾ ಎಂದು ಕೇಳಿದಳು. ಹೇಳದಿದ್ದರೆ ಇನ್ನೇನೇನೋ ಊಹೆ ಮಾಡಿಕೊಂಡು ಗಾಬರಿ ಪಡುತ್ತಾಳೆ ಅಂತ ಹೇಳಿ ಸೈಟಿನ ಸೆಕ್ಯೂರಿಟಿ ಸಿಕ್ಕಿದರು, ಹಾಸ್ಪಿಟಲ್ನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ ಎಂದನು ದುಃಖದಿಂದ. ನಂದಿನಿ ಶಾಕ್ ಆಗಿ ಹಾಗೇ ನೋಡುತ್ತಿದ್ದರೆ, ಹಾಸ್ಪಿಟಲ್ಗೆ ಹೋಗಿ ಬಂದೆ, ಅವರಿಗೆ ಏನಾದರೂ ಆದರೆ ಅವರ ಕುಟುಂಬಗಳಿಗೆ ಏನು ಸಮಾಧಾನ ಹೇಳಬೇಕು? ಅವನು ಯಾವನೋ ನನಗೆ ಹೆದರು ಬೀಳದೆ ನನ್ನ ಜೊತೆ ಗೇಮ್ಸ್ ಆಡುತ್ತಿದ್ದಾನೆ ಎಂದು ಗೌತಮ್ ಆವೇದನದಿಂದ ಹೇಳುತ್ತಿದ್ದರೆ, ರೀ ನೀವೇನು ಟೆನ್ಷನ್ ಬೀಳಬೇಡಿ, ಅವರಿಗೆ ಏನೂ ಆಗುವುದಿಲ್ಲ ಎಂದಳು. ಗೌತಮ್ ಕಾಫಿ ಕುಡಿದು ಕಪ್ ಪಕ್ಕಕ್ಕಿಟ್ಟು ನಂದಿನಿಯ ಮಡಿಲಲ್ಲಿ ತಲೆ ಇಟ್ಟು ಮಲಗಿಕೊಂಡನು. ನಂದಿನಿ ಅವನ ತಲೆಯನ್ನ ಪ್ರೀತಿಯಿಂದ ಸವರುತ್ತಾ ಇದ್ದು ಬಿಟ್ಟಳು. ನಂದಿನಿ, ನಾಳೆ ಬೆಳಿಗ್ಗೆ ಡ್ಯಾಡಿಯನ್ನ ಹಾಸ್ಪಿಟಲ್ಗೆ ಚೆಕಪ್ಗೋಸ್ಕರ ಕರೆದುಕೊಂಡು ಹೋಗಬೇಕು ಎಂದನು ಗೌತಮ್. ಆಯ್ತು ರೀ ಎಂದಳು ನಂದಿನಿ. ಸ್ವಲ್ಪ ಸಮಯದ ನಂತರ ತನ್ನ ಮಡಿಲಲ್ಲಿಂದ ಎದ್ದು, ನಿನ್ನ ಕಾಫಿಯಲ್ಲಾದರೂ ನಿನ್ನ ಕೈಯಲ್ಲಾದರೂ ಏನೋ ಮಹಿಮೆ ಇದೆ, ತಲೆನೋವು ಹೀಗೇ ಮಾಯವಾಗುತ್ತದೆ ಎಂದನು ನಂದಿನಿಯನ್ನ ಓರಿಯಾಗಿ ನೋಡುತ್ತಾ. ನಂದಿನಿ ತಲೆ ತಗ್ಗಿಸಿಕೊಂಡು ಮುಗುಳ್ನಗೆ ನಕ್ಕಳು. ಸುಶೀಲಮ್ಮನವರು ಗಾರ್ಡನ್ನಿಂದ ಬರುವುದು ಗಮನಿಸಿ ಡೋರ್ ತೆಗೆದು ಜೈರಾಮ್ರವರನ್ನು ತನ್ನ ರೂಮಿನೊಳಗೆ ಕರೆದುಕೊಂಡು ಹೋದನು ಗೌತಮ್. ಸ್ವಲ್ಪ ಹೊತ್ತು ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಂತರ ಮೇಲಕ್ಕೆ ಹೋದನು. ಗಣೇಶ್ ಹಾಗೂ ರಘು ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಆಲೋಚನೆ ಮಾಡುತ್ತಾ ಬೆಡ್ ಮೇಲೆ ಮಲಗಿಕೊಂಡನು. ಅಡ್ಗೆ ಕೆಲಸ ಮುಗಿದ ಮೇಲೆ ಜೈರಾಮ್ರವರಿಗೆ ಊಟ ತಿನ್ನಿಸಿ ರೂಮಿಗೆ ಬಂದ ನಂದಿನಿ ಗೌತಮ್ನನ್ನು ನೋಡಿ ಅವನ ಪಕ್ಕದಲ್ಲಿ ಕುಳಿತುಕೊಂಡಳು. ನಂದಿನಿ ಬಂದಿದ್ದನ್ನು ಕೂಡ ಗಮನಿಸದೆ ಆಲೋಚನೆ ಮಾಡುತ್ತಿರುವ ಗೌತಮ್ನನ್ನು ಹಿಡಿದು ತಟ್ಟಿ, ಇನ್ನೂ ಅವರ ಬಗ್ಗೆನೇ ಯೋಚಿಸುತ್ತಿದ್ದೀರಾ? ಏನೂ ಆಗಲ್ಲ ಬಿಡ್ರಿ ಎಂದಳು ನಂದಿನಿ. ನಂದಿನಿ, ನಿನಗೆ ಗೊತ್ತಿರುವುದು ಸ್ವಲ್ಪನೇ, ನನ್ನ ಮೈಂಡಲ್ಲಿ ತುಂಬಾ ಟೆನ್ಷನ್ಸ್ ಇದ್ದಾವೆ. ಅವೆಲ್ಲ ಕ್ಲಿಯರ್ ಆದರೆ ವಿನಃ ನಾವಿಬ್ಬರು ಪ್ರಶಾಂತವಾಗಿ ಇರಲು ಆಗುವುದಿಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಭಾರವಾಗಿ ನಿಟ್ಟುಸಿರು ಬಿಡುತ್ತಾ ಎದ್ದು ಕುಳಿತನು. ನಂದಿನಿ ಊಟ ತೆಗೆದುಕೊಂಡು ಬಂದು ಅವನಿಗೆ ತಿನ್ನಿಸಿ ತಾನೂ ತಿಂದಳು. ಏನೂ ಆಲೋಚನೆ ಮಾಡದೆ ಮಲಗಿಕೊಳ್ಳಿ ಎಂದು ಪ್ಲೇಟ್ ತೆಗೆದುಕೊಂಡು ಕೆಳಗಡೆಗೆ ಹೋದಳು. ನಂದಿನಿ ಮೇಲಕ್ಕೆ ಬರುವಷ್ಟರಲ್ಲಿ ಸುಸ್ತಾಗಿದ್ದರಿಂದ ನಿದ್ದೆಯೊಳಗೆ ಜಾರಿಕೊಂಡಿದ್ದನು ಗೌತಮ್. ನಂದಿನಿ ಅವನ ಹಣೆಯ ಮೇಲೆ ಮುತ್ತಿಟ್ಟು ಅವನನ್ನು ಹಗ್ ಮಾಡಿಕೊಂಡು ಹಾಯಾಗಿ ಕಣ್ಣು ಮುಚ್ಚಿಕೊಂಡಳು. ಬೆಳಗ್ಗೆನೆ ರೆಡಿಯಾಗಿ ಜೈರಾಮ್ರವರನ್ನು ಕರೆದುಕೊಂಡು ಹಾಸ್ಪಿಟಲ್ಗೆ ಹೊರಟರು. ಸ್ವಲ್ಪ ದೂರ ಹೋದ ಮೇಲೆ ಸಡನ್ನಾಗಿ ಸೈಡ್ ಮಿರರ್ನಲ್ಲಿ ನೋಡಿದ ಗೌತಮ್ಗೆ ತನ್ನ ಕಾರನ್ನು ಇನ್ನೊಂದು ಕಾರ್ ಫಾಲೋ ಮಾಡುತ್ತಿರುವ ಥರ ಅನಿಸಿತು. ಸ್ವಲ್ಪ ದೂರದವರೆಗೆ ಬೇರೆ ಬೇರೆ ದಾರಿಗಳಲ್ಲಿ ಹೋದರೂ ಸಹ ಅದೇ ರೀತಿ ಅವರು ಫಾಲೋ ಆಗುತ್ತಾ ಕಾಣಿಸಿದ್ದರಿಂದ ಏನೋ ಡೌಟ್ ಬಂದಿತು.
ತಕ್ಷಣವೇ ಗಣೇಶ್ಗೆ ಮೆಸೇಜ್ ಮಾಡಿ ಫಾಸ್ಟಾಗಿ ಕಾರನ್ನು ಡ್ರೈವ್ ಮಾಡುತ್ತಾ ಊರಿನ ಹೊರಗಡೆ ಇರುವ ಒಂದು ಶೆಡ್ಡಿನ ಒಳಗೆ ಕಾರನ್ನು ತಂದು ನಿಲ್ಲಿಸಿದನು ಗೌತಮ್. ನಂದಿನಿ ಅಯೋಮಯವಾಗಿ ನೋಡುತ್ತಾ, ಏನ್ರಿ ಇಲ್ಲಿ ನಿಲ್ಲಿಸಿದ್ದೀರಾ ಎಂದಳು. ಹೇಳ್ತೀನಿ, ನಾನು ಕರೆಯುವ ತನಕ ನೀನು ಡ್ಯಾಡ್ನ ಜೊತೆ ಕಾರಿನಲ್ಲಿಯೇ ಇರು ಎಂದು ಹೇಳಿ ಕಾರು ಇಳಿದನು ಗೌತಮ್. ಮುಂದಕ್ಕೆ ಬಂದು ಕಾರನ್ನ ಹೊರಗೆ ನಿಂತುಕೊಂಡು ಕೈಗಳು ಕಟ್ಟಿಕೊಂಡು ನೋಡುತ್ತಿದ್ದಾನೆ. ಹಿಂದೆಯೇ ಸ್ಪೀಡಾಗಿ ಬಂದ ಕಾರಿನವರು ಗೌತಮ್ ಇಷ್ಟೊತ್ತು ಸ್ಪೀಡಾಗಿ ಡ್ರೈವ್ ಮಾಡುತ್ತಾ ಬಂದಿದ್ದು ನೋಡಿ ಓಡಿ ಹೋಗುತ್ತಿದ್ದಾನೆ ಅಂತ ಅಂದುಕೊಂಡಿದ್ದರು. ಈಗ ಆ ರೀತಿ ಸಡನ್ನಾಗಿ ಎದುರಿಗೆ ದರ್ಶನ ಕೊಡುವಷ್ಟರಲ್ಲಿ ತಕ್ಷಣವೇ ಬ್ರೇಕ್ ಹಾಕಿ ಅಯೋಮಯವಾಗಿ ನೋಡುತ್ತಿದ್ದಾರೆ. ಆ ರೀತಿ ನೋಡ್ತಾ ಇದ್ದೀರೇನೋ, ಬಟ್ಟು ಹಿಟ್ಟು ಕರೆದರ ವಿನಃ ಇಳಿಯುವುದಿಲ್ಲವಾ ಎಂದು ಕಣ್ಣುಪ್ಪುಗಳು ಎಗುರಾಕಿದನು ಗೌತಮ್. ಅವರೆಲ್ಲ ಒಬ್ಬರ ಮುಖಗಳು ಒಬ್ಬರು ನೋಡಿಕೊಳ್ಳುತ್ತಾ, ಲೋ, ಅವನು ನಮಗೆ ಸಿಕ್ಕಿಬಿದ್ದನಾ ಅಥವಾ ನಾವು ಅವನಿಗೆ ಸಿಕ್ಕಿಬಿದ್ದೆವಾ ಎಂದನು ಅದರಲ್ಲಿ ಒಬ್ಬನು. ಲೋ, ಒಬ್ಬನೇ ಅಲ್ವಾ, ಅವನು ಏನ್ ಮಾಡ್ತಾನೆ ಬಚ್ಚೆ, ಇಳಿರೋ ಎಂದು ಅದರಲ್ಲಿ ಒಬ್ಬ ಹೇಳಿದ್ದರಿಂದ ಎಲ್ಲರೂ ಕಾರಿಳಿದರು. ಎಲ್ಲರೂ ಕತ್ತಿಗಳು ದೊಣ್ಣೆಗಳು ಕೈಯಲ್ಲಿ ಹಿಡಿದುಕೊಂಡು ಗೌತಮ್ ಕಡೆ ಓಡೋಡಿ ಬಂದರು. ಆಗಲೇ ಶೆಡ್ಡಿಂದೆಯಿಂದ ಬಂದ ಗಣೇಶ್ ಅಂಡ್ ಗ್ಯಾಂಗ್ ಅನ್ನು ನೋಡಿ ಆ ರೌಡಿಗಳೆಲ್ಲ ಅಲ್ಲೇ ನಿಂತು ಅಯೋಮಯವಾಗಿ ನೋಡಿದರು. ಅಲ್ಲೇ ಯಾಕೋ ನಿಂತ್ಕೊಂಡ್ರೋ, ಬರ್ರೋ ಎಂದು ಗೌತಮ್ ಮನುಷ್ಯರು ರೌಡಿಗಳ ಮೇಲೆ ಅಟ್ಯಾಕ್ ಮಾಡಿದರು. ಆ ರೌಡಿಗಳನ್ನು ಚೆನ್ನಾಗಿ ಹೊಡೆಯುತ್ತಿದ್ದರೆ ಇನ್ನೊಂದು ಗ್ಯಾಂಗ್ ಎರಡು ಜೀಪುಗಳಲ್ಲಿ ಇಳಿದರು. ಇವರು ಅವತ್ತು ಊರಿನಲ್ಲಿ ನನ್ನ ಕಡೆ ಫೈಟ್ ಮಾಡಿದವರು ಅಲ್ವಾ ಎಂದು ನೋಡುತ್ತಿದ್ದಾನೆ ಗೌತಮ್. ಅವರು ಸಹ ಗೌತಮ್ ಮನುಷ್ಯರ ಜೊತೆ ಸೇರಿ ಆ ರೌಡಿಗಳನ್ನು ಚೆನ್ನಾಗಿ ಹೊಡೆದು ಕ್ಷಣಗಳಲ್ಲಿ ಎಲ್ಲರನ್ನೂ ನೆಲಸಮ ಮಾಡಿದರು. ಒಂದೇ ಬೇಟೆಗೆ ಎರಡು ಹಕ್ಕಿ. ಒಂದು ಗ್ಯಾಂಗ್ ನನ್ನನ್ನು ಸಾಯಿಸಬೇಕೆಂದು ನೋಡಿದರೆ, ಇನ್ನೊಂದು ಗ್ಯಾಂಗ್ ನಾನು ಹೇಳದಿದ್ದರೂ ಪ್ರತಿಕ್ಷಣ ನನ್ನನ್ನು ಫಾಲೋ ಆಗಿ ನನ್ನನ್ನು ಕಾಪಾಡುವ ಗ್ಯಾಂಗ್. ಈ ಎರಡೂ ಗ್ಯಾಂಗುಗಳ ಹಿಂದೆ ಇರುವ ಆ ಗ್ಯಾಂಗ್ ಲೀಡರ್ ಯಾರು ಅಂತ ನನಗೆ ಗೊತ್ತಾಗಬೇಕು ಎಂದನು ಗೌತಮ್ ಒಂದು ಕೋಲನ್ನು ತೆಗೆದುಕೊಂಡು ನೆಲದ ಮೇಲೆ ಬರೆಯುತ್ತ. ಗೌತಮ್ ಸರ್, ನಾವು ಬಂದ ಕೆಲಸ ಆಗೋಯ್ತು, ನಾವು ಇನ್ನ ಹೋಗಿ ಬರ್ತೀವಿ ಎಂದು ಗೌತಮ್ನನ್ನು ಕಾಪಾಡಲು ಬಂದ ಮನುಷ್ಯರು ಹೊರಡುತ್ತಿದ್ದರೆ, ಎಲ್ಲಿಗೆ ಹೋಗುವುದು, ನಿಮ್ಮ ಹಿಂದೆ ಯಾರಿದ್ದಾರೆ ಅಂತ ಹೇಳದೆ ಯಾರೂ ಎಲ್ಲಿಗೂ ಹೋಗುವಂತಿಲ್ಲ ಎಂದನು ಗೌತಮ್ ಹೇರು ಧ್ವನಿಯಲ್ಲಿ. ಎಲ್ಲರೂ ಅಲ್ಲೇ ನಿಂತುಕೊಂಡರು. ನಿಮ್ಮ ಬಳಿ ಮತ್ತೆ ಬರ್ತೀನಿ, ಮೊದಲು ಇವರ ಕೆಲಸ ನೋಡೋಣ ಎಂದು ತನ್ನನ್ನು ಸಾಯಿಸಲು ಬಂದ ಗ್ಯಾಂಗ್ ಹತ್ತಿರ ಬಂದನು. ಎಲ್ರೋ, ನಿಮ್ಮ ಹಿಂದೆ ಯಾರಿದ್ದಾರೆ ಎಂದನು ಗೌತಮ್. ಯಾರೂ ಬಾಯಿ ಬಿಚ್ಚದೆ ಸೈಲೆಂಟಾಗಿ ನೋಡುತ್ತಿದ್ದರೆ, ನೀವು ಅವನಿಗೆ ತುಂಬಾ ನಂಬಿಕಸ್ಥರು ಅಂತ ಅನಿಸುತ್ತದೆ. ಸರಿ, ಒಂದು ಡೀಲ್ಗೆ ಬರೋಣ. ನನ್ನನ್ನು ಸಾಯಿಸಿದರೆ ಅವನು ನಿಮಗೆ ಎಷ್ಟು ಕೊಡ್ತಾನೆ? ಒಂದು ಲಕ್ಷ?
ಹತ್ತು ಲಕ್ಷ ಹೋಗ್ಲಿ ಒಂದು ಕೋಟಿ ಎಂದು ಹೇಳಿದ ತಕ್ಷಣ ಆ ರೌಡಿಗಳೆಲ್ಲ ಬಾಯಿ ತೆಗೆದರು. ಈಗ ನಿಮಗೆಲ್ಲ ಒಂದು ಆಫರ್ ಕೊಡ್ತಿದ್ದೀನಿ, ನೀವು ನಿಜ ಹೇಳದಿದ್ದರೆ ನಾನು ನಿಮ್ಮನ್ನ ಪಕ್ಕಾ ಸಾಯಿಸ್ಬಿಡ್ತೀನಿ. ಅದೇ ನಿಜ ಹೇಳಿದ್ರೆ ನೀವು ಬದುಕುಳಿಯುವುದಲ್ಲದೆ ನಿಜ ಹೇಳಿದವನಿಗೆ ಹತ್ತು ಕೋಟಿ ಕೊಡ್ತೀನಿ ಎಂದು ಗೌತಮ್ ಹೇಳಿದಾಗ ಆ ರೌಡಿಗಳು ಶಾಕ್ ಆಗಿ ಒಬ್ಬರ ಮುಖಗಳು ಮತ್ತೊಬ್ಬರು ನೋಡಿಕೊಂಡರು. ಲೋ, ಹತ್ತು ಕೋಟಿ ಕಣೋ, ತೆಗೆದುಕೊಂಡು ನಿಜ ಹೇಳ್ಬಿಡೋಣ ಎಂದು ಒಬ್ಬನಂದರೆ, ನಿಜ ಹೇಳಿದ್ರೆ ಅಣ್ಣ ನಮ್ಮನ್ನ ಜೀವನೇ ಉಳಿಸಲ್ಲ ಕಣೋ ಎಂದು ಮತ್ತೊಬ್ಬನು. ಈ ರೀತಿಯಾಗಿ ಅವರಲ್ಲಿ ಅವರೇ ಪಿಸುಗುಟ್ಟುಕೊಳ್ಳುತ್ತಿದ್ದರು. ಏನ್ರೋ ಅಮೌಂಟ್ ಇಷ್ಟ ಆಗ್ಲಿಲ್ವಾ? ಫೈನಲ್ ಆಗಿ ಇಪ್ಪತ್ತೈದು ಕೋಟಿಗಳು ಎಂದು ಹೇಳಿದ ತಕ್ಷಣ ಅಣ್ಣ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಎಂದು ಒಬ್ಬರ ನಂತರ ಒಬ್ಬರು ಕೈ ಎತ್ತಿದರು. ಜೈರಾಮ್ ಅವರು ನಿದ್ದೆಗೆ ಜಾರಿಕೊಂಡ ನಂತರ ನಂದಿನಿ ಕಾರ್ ವಿಂಡೋಯಿಂದ ಇವರು ಏನು ಮಾಡುತ್ತಿದ್ದಾರೆ ಎಂದು ನೋಡುತ್ತಿದ್ದಾಳೆ. ಈಗ ದಾರಿಗೆ ಬಂದ್ರಿ, ಎಲ್ರೋ ಯಾರವನು ಎಂದು ಕೇಳಿದನು ಗೌತಮ್ ಅವರ ಕಡೆ ನೋಡುತ್ತಾ. ಅದು ಅದು ಎಂದು ರಾಗ ಎಳೆಯುತ್ತಿದ್ದರೆ, ಲೋ ಹೇಳೋ ಎಂದು ಗೌತಮ್ ಕೋಲಿನಿಂದ ಗಟ್ಟಿಯಾಗಿ ನೆಲಕ್ಕೆ ಹೊಡೆದನು. ಆಗ ಎಂ ಎಲ್ ಎ ಸುರೇಂದ್ರ ಅಣ್ಣ ಎಂದು ಹೇಳಿದಾಗ ಗೌತಮ್ ಶಾಕ್ ಆಗಿ ನೋಡಿದನು. ಸುರೇಂದ್ರನ ಅವನ್ಯಾಕೆ ಸಾಯಿಸು ಅಂತ ಹೇಳಿದನು ಅಂತ ಅವರ ಕಡೆ ನೋಡಿ ಕೇಳಿದನು. ಏನೋ ಗೊತ್ತಿಲ್ಲ ಅಣ್ಣ, ನಿಮ್ಮನ್ನ ನಿಮ್ಮ ತಂದೆ ಜೈರಾಮ್ರವರನ್ನ ಯಾರು ಸಿಕ್ಕಿದರೆ ಅವರನ್ನ ಸಾಯಿಸಿಬಿಡಿ ಎಂದು ಹೇಳಿದರು ಅಂತ ಅದರಲ್ಲಿ ಒಬ್ಬನು ಹೇಳಿದಾಗ ಕೋಪದಿಂದ ಮುಷ್ಟಿ ಕಟ್ಟಿದನು ಗೌತಮ್. ಸಾಯಿಸೋದಕ್ಕೆ ಕಾರಣ ಏನೋ? ನಮ್ಮ ಸೈಟಲ್ಲಿ ದಿನ ಏನ್ ಮಾಡ್ತಿದ್ರಿ, ಏನಿದೆ ಅಲ್ಲಿ ಎಂದು ಗೌತಮ್ ಕೇಳಿದಾಗ ನಮಗೆ ಗೊತ್ತಿಲ್ಲ ಸರ್ ಅಂದರು. ಲೋ, ನಿಮಗೆ ಇಪ್ಪತ್ತೈದು ಕೋಟಿಗಳು ಬೇಕಾ ಬೇಡವಾ ಎಂದು ಕೇಳಿದನು. ಬೇಕಣ್ಣ ಬೇಕಣ್ಣ ಎಂದು ಎಲ್ಲರೂ ಒಟ್ಟಿಗೆ ಕಿರುಚಿದರು. ಹಾಗಾದ್ರೆ ನಾನು ಕೇಳುವುದಕ್ಕೆ ಆನ್ಸರ್ ಹೇಳಿ ಎಂದು ಗಟ್ಟಿಯಾಗಿ ಹೇಳಿದನು ಗೌತಮ್. ಅವನು ಭಯಪಡುತ್ತಲೇ ಎಲ್ಲರ ಕಡೆ ನೋಡಿ ಗೌತಮ್ ಕಡೆ ನೋಡುತ್ತಾ, ನಿಮ್ಮ ಸೈಟಲ್ಲಿ ಪ್ಲಾಟಿನಂ ಹರಳುಗಳು ಇದ್ದಾವೆ ಸರ್, ಅದರ ಜೊತೆಗೆ ಬೆಲೆ ಬಾಳುವ ಕಲ್ಲುಗಳು ಸಹ ಇದ್ದಾವೆ. ಅದಕ್ಕೆ ಅಗೆಯುತ್ತಾ ತೆಗೆದ ಪ್ಲಾಟಿನಂ ಅನ್ನು ಬೇರೆ ಕಡೆಗೆ ಎಕ್ಸ್ಪೋರ್ಟ್ ಮಾಡುತ್ತಾರೆ ಸರ್ ಎಂದು ಅವನು ಹೇಳುತ್ತಿದ್ದರೆ ಗೌತಮ್ ಶಾಕ್ ಆಗಿ ನೋಡಿ, ನನಗೇ ಗೊತ್ತಿಲ್ಲದೆ ನನ್ನ ಹಿಂದೆ ಇಷ್ಟೆಲ್ಲ ನಡೆಯುತ್ತಿದೆಯಾ? ಅಮ್ಮ ಸುರೇಂದ್ರ, ಡ್ಯಾಡ್ ನಿನ್ನನ್ನು ಸ್ನೇಹಿತನಂತೆ ಕಂಡರೆ ನೀನು ನಂಬಿಸಿ ನಮ್ಮ ಹಿಂದೆಯೇ ಹಳ್ಳಗಳು ತೆಗೆದು ನಮ್ಮನ್ನು ಸಾಯಿಸಬೇಕು ಅಂತ ನೋಡ್ತಿದೀಯೇನೋ? ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೋ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.